ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಹೊರಗೆ ಒಂದು ಸ್ವಲ್ಪ ಸೌಂಡ್ ಬರಕತ್ತೈತ್ರಿ, ಅಂದ್ರೆ ನಮ್ಮ ಸಿದ್ದು ಅವರು ಆಟ ಆಡಕತ್ತಾರ. ಏನು ಅನ್ಬೇಡ್ರಿ. ಇದು ಪಾರ್ಕಿಗೆ ಹೋಗಕ್ಕೆ ನಾವೆಲ್ಲ ರೆಡಿ ಮಾಡ್ಕೊಂಡೀವಿ ನೋಡ್ರಿ. ಈ ಕ್ಲಿಪ್ಪಿಂಗ್ ಅದ್ರಾಗ ಹಾಕಿಲ್ರಿ ನಾನು, ಹಾಕಲ್ಲ ಅದ್ರಾಗ. ಇದು ಬೇರೆ ಸಪ್ರೇಟ್ ಬ್ಲಾಗಿಗೆ ಅಂತ ಮಾಡಿರ್ತೀವಿ ರೀ ಇದನ್ನು. ಈಗ ನೋಡ್ರಿ, ಎಲ್ಲ ಅಲ್ಲಿ ನಮ್ಮ ರೀಲ್ಸ್ ಎಲ್ಲ ಮಾಡೋದಾತು. ಈಚೆ ಕಡೆ ಹಿಂದೆ ಮಾಡಿದೀವಿ ರೀ ನಾವು ರೀಲ್ಸ್ನ. ಬಿಸಿಲು ಕಂಡಪಟ್ಟಿ ಬಿಸಿಲು ರೀ. ಬಿಸಿಲು ಏನು ಅದೇನು ಸಣ್ಣಗೆ ಬಿಸಿಲು ಇದ್ದಿಲ್ಲ ಬಿಡ್ರಿ. ಅಲ್ಲಿ ಇಲ್ಲೇ ಹುಲ್ಲಿನ್ಯಾಗ ಕುಂತ್ಕೊಂಡು ಊಟ ಮಾಡಿದ್ರೆ ಆತಂತ ನೋಡಿದೀವಿ ರೀ. ಕಂಡಪಟ್ಟಿ ಬಿಸಿಲು ಇತ್ತು ರೀ. ಅದಕ್ಕೆ ನಮ್ಮ ಮನೆಯವ್ರು ಏನಂತಂದ್ರು, ಬೇಡ ಅಲ್ಲಿ ಮ್ಯಾಗ ಹೋಗೊಂಬರ್ರಿ ಇದೊಂದು ಸಲ, ಮತ್ತೆ ನೆಕ್ಸ್ಟ್ ಟೈಮ್ ಲಘು ಬರೋಣ, ಅಂದ್ರೆ ಜಲ್ದಿ ಬರೋಣ್ರಿ, ಇಲ್ಲಿ ಹುಲ್ಲಿನ್ಯಾಗೆಲ್ಲ ಕುಂತು ಊಟ ಮಾಡೋಣ್ರಿ, ಅವ್ರು ರೊಟ್ಟಿ ಪಟ್ಟಿ ಎಲ್ಲ ತೊಗೊಂಬಂದು ಅಂತಂದು ಅಂದ್ರೆ ನಮ್ಮ ಮನೆಯವರು. ಮತ್ತು ರೊಟ್ಟಿನ ಈಗೂನು ಒಯ್ದಿದ್ದೆ, ಈಗ ಬ್ಯಾಡ ಬರ್ರಿ ಅಂತಂದು ಅಂತಂದ್ರೆ ಮತ್ತೆ ನೆಕ್ಸ್ಟ್ ಟೈಮ್ ಮುಂದಲು ಐತಾರ ಹೋದ್ರೆ ಇಲ್ಲೇ ಹುಲ್ಲಿನ್ಯಾಗ ಕುಂತ್ಕೊಂಡು ಊಟ ಮಾಡ್ತೀವಿ ರೀ. ಜಲ್ದಿ ಹೋಗ್ಬೇಕಂತ ಮಾಡೀವಿ ರೀ ಮುಂದ್ಲ ಐತಾರ. ಇವ್ರು ನೋಡ್ರಿ, ಫೋಟೋ ಶೂಟಿಗೆ ಬಂದಿರೇನಕ್ಕ ಅಂತಂದ್ರೆ ಇಲ್ರಿ ಅಂತಂದ್ವಿ. ಮತ್ತು ಸಬ್ಸ್ಕ್ರೈಬ್ ಆದ್ರು ನೋಡ್ರಿ ಅವರು.
ಈಗ ನೋಡ್ರಿ, ನಾವು ಎಲ್ಲಿ ಬಂದೀವಿ ಅಂದ್ರೆ ಪಾರ್ಕಿಗೆ ಬಂದೀವಿ ನೋಡ್ರಿ. ವಾರ ವಾರ ಹಂಗೆ ಬರ್ತಿದ್ದೆ ರೀ, ಈ ವಾರ ಒಂದು ಸ್ವಲ್ಪ ಸ್ಪೆಷಲ್ ರೀ. ಊಟ ತಂದೆ ನೋಡ್ರಿ.
ಅಲ್ಲಿ ಐತೆ
ಇಲ್ಲೆಲ್ಲ ನೋಡ್ರಿ, ಇಲ್ಲೇ ಊಟ.
ಹಸಿಮೆಣ್ಸಿನ್ಕಾಯಿ ಚಟ್ನಿ. ಚಟ್ನಿ ಚಮಚ ತಂದಿಲ್ಲ, ಮರ್ತು ಬಂದ್ಬಿಟ್ಟು.
ಮೊಸರು. ಇಲ್ಲೆಲ್ಲ ತಪ್ಪಲ ಐತೆ ನಾವು.
ಇದು ಸಾಂಬಾರು.
ಹ್ಞೂ.
ನಾನು.
ಎಲ್ಲಿ ತಂದ್ಯಾನು?
ಹ್ಞೂ, ಎಲೆ ಅಡಿಕೆ ತಂದು.
ಹ್ಞೂ, ಅಡ್ಕೆ ಹೊಡ್ಯೋದು ನೋಡ್ರಿ. ನೋಡ್ರಿ ಎಲ್ಲಿ ಅಡಿಕೆ ಎಲ್ಲಿ ತ ಆ ಎಲ್ಲಿ ತಗೋರಿ. ಎಲ್ಲಿ ಇಡ್ರಿ. ಸುಣ್ಣ ಹಚ್ಚು. ಸುಣ್ಣ ನೀನು ಹಚ್ಚಬಾರ್ದು, ನಾನು ಹಚ್ಚಿಗೆ.
ಹ್ಞೂ.
ಇದು ಹೆಂಗೈತಲ್ಲ ಸುಣ್ಣ. ಹ್ಞೂ, ಸಮ್ ನೀನು ಹಾಕ್ಯಂತಾನ ಅಕ್ಕಿ ಅಡಿಕೆ
ಮತ್ತೆ. ಗೊತ್ತಿಲ್ಲ.
ಎಲ್ಲ ಅಡಿಕೆ ಅಂತ ನೋಡ್ರಿ. ಇನ್ನೊಂದು ಹಚ್ಚ್ರಿ.
ಸುಣ್ಣ ಹಾಕು.
ನೀರೇ ಇಲ್ಲದ್ರ ಸುಣ್ಣ.
ಹ್ಞೂ.
ಸುಣ್ಣ ಭಾಳ ಆಗತ್ತೆ.
अभी बनने में है वो। अभी क्या क्या किच करते हैं?
ಸುಣ್ಣ ಭಾಳ ಆಗತ್ತವ ತೆಗಿ. ಹ್ಞೂ ಸರ್. ಹ್ಞೂ, ಹೆಂಗ ಎಲೆ ಅಡ್ಕೆ ಹಾಕ್ಯಂದ ನೋಡ್ರಿ. ದಿನ ಏನು ಹಾಕ್ಯನಲ್ರಿ, ಇವತ್ತೊಂದು ದಿನ ನಾನು ಊಟ ಮಾಡಿದ್ರೆ ಸಂತೋಷ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ. ಶುಕ್ರವಾರ ಅಲ್ರಿ ಇವತ್ತು, ಎಲ್ಲ ಪೂಜೆ ಮಾಡಿ ಹೋಗ್ಯಾಳ ನಮ್ಮ ಸುಪ್ರಿಯ. ನೋಡ್ರಿ, ಪೂಜೆ ಎಷ್ಟು ಮಸ್ತ್ ಆಗೈತಿ. ಎಲ್ಲ ಮನೆ ತೊಳೆಯೋದು ಎಲ್ಲ ಆಗೈತಿ ನೋಡ್ರಿ ಆಗಲಿ ಕೆಲಸ.
ಇದು ನೋಡ್ರಿ, ಎರಡು ದಿನದ ಬ್ಲಾಗ್ ಇರುತ್ತೆ. ಅಂದ್ರೆ ವಾಯ್ಸ್ ಅವ್ರು ಕೊಡಕತ್ತಿರೋದು ನಾನು ಈಗ. ಅದು ಸ್ವಲ್ಪ ಆಗಿತ್ತು ರೀ ಅದು ನಾವು ಪಾರ್ಕಿಗೆ ಹೋಗಿದ್ದು. ಮಸ್ತ್ ಅಂದ್ರೆ ಮಸ್ತ್ ರೀ. ಯಾಕೆ ಇವ್ರ ಕೈಲಿ ಮತ್ತೆ ಪಲ್ಯ ಹಚ್ಚಿದ್ರಂತ ಏನು ಅಂತ ತಿಳ್ಕೊಬೇಡ್ರಿ. ಯಾಕಂತಂದ್ರೆ ನಾವು ಹೊಲಕ್ಕೆ ಪಲ್ಕ ಹೋದ್ರೆ ಹಂಗೆ ಹೋಗಿ ಊಟ ಮಾಡ್ತಿದ್ವಿ. ನೋಡ್ರಿ, ಇಲ್ಲಿ ಪಲಾವ್ ಮಾಡಾಕತ್ತೀನಿ, ಇಲ್ಲಿ ಕಡ್ಲೆ ಕಾಳು ಕುದಿಯಾಕತ್ತೀನಿ. ಪಲಾವ್ರೆಲ್ಲ ಅಷ್ಟೇ ಹೆಚ್ಚಿ ಹಾಕೀನಿ ರೀ. ಅಕ್ಕಿ ತೊಳೆದು ಇದಕ್ಕೆ ಹಾಕ್ಬೇಕು ನೋಡ್ರಿ. ಆದ್ರೆ ನಮ್ಮ ಸೌಮ್ಯಾಗ ಹೇಳಿದ್ದೆ, ವೀಡಿಯೋ ಮಾಡೋದಿತ್ತಲ್ಲ, ಚಮಚ ತೊಗೊರವ ಅಂತ. ಅದು ಗದ್ದಲ್ದಾಗ ಹೋಗೋ ಗದ್ದಲ್ದಾಗ ಹಾಕೇ ಇಲ್ರಿ, ನಾವು ಚಮಚ ಮರ್ತು ಬಿಟ್ವಿ. ಈಗ ನೋಡ್ರಿ, ಕಾಳಿಗೆ ಒಗ್ಗರಣೆ ಕೊಡಕತ್ತೀನಿ. ಬೆಳ್ಳುಳ್ಳಿ ಹಾಕಿ ನೋಡ್ರಿ, ಎಣ್ಣೆ ಹಾಕಿ ಬೆಳ್ಳುಳ್ಳಿ ಹಾಕೀನಿ, ಜೀರಿಗೆ ಸಾಸಿವೆ ಹಾಕೀನಿ. ಸ್ವಲ್ಪ ರೀಲ್ಸಿಗೆ ಇದನ್ನು ಮಾಡ್ಬೇಕಾಗಿತ್ತು ರೀ, ಅದಕ್ಕೆ ಅವಾಗೇನು ಮಾತಾಡಿಲ್ಲ. ಈ ಕ್ಲಿಪ್ಪಿಂಗ್ ಹಂಗೆ ತಕ್ಕೊಂಡಿದ್ವಿ. ಈಗ ವಾಯ್ಸ್ ಓವರ್ ಕೊಡಕತ್ತೀನಿ ನೋಡ್ರಿ. ಉಪ್ಪು ಹಾಕೀನಿ, ಹಸಿಮೆಣ್ಸಿನ್ಕಾಯಿ ಹಾಕೀನಿ, ಕರಿಬೇವು ಹಾಕೀನಿ, ಅರ್ಶಿನ ಪುಡಿ, ಗರಂ ಮಸಾಲ ಅಷ್ಟು ಹಾಕಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕೀನಿ ರೀ ನಾನು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಖಾರ ಇದ್ದಿಲ್ಲ ರೀ ನಮ್ಮ ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಖಾರ ಬೇಕು ರೀ. ಈಗ ಕಡ್ಲೆಕಾಳು ಕುದಿಸಿರುವಂಥ ಕಡ್ಲೆಕಾಳು ಹಾಕಕತ್ತೀನಿ ನೋಡ್ರಿ. ಪಲ್ಯ ಅಂತೂ ಸೂಪರಾಗಿತ್ತು ರೀ. ಫಸ್ಟು ಮಾಡಿ ಸೆಕೆಂಡ್ ಮಾಡಿದ್ಕಿಂತ ಫಸ್ಟ್ನೇ ಪಲ್ಯ ಇದು ಫಸ್ಟ್ ಮಾಡಿದ್ರಿ, ಸೂಪರಾಗಿತ್ತು. ಕೊಬ್ಬರಿ ಪುಡಿ ಹಾಕಿ ನೋಡ್ರಿ. ಕೊಬ್ಬರಿ ಏನಂತೀರಿ ನೀವು, ಕೊಬ್ಬರಿ ತುರಿದಿರೋದು ಇರ್ತೈತಲ್ರಿ, ಎರ್ಜಿರೋದು, ಅದನ್ನು ಹಾಕಿ
ನೋಡ್ರಿ. ಪಲಾವ್ ಮಸ್ತ್ ರೆಡಿ ಆತ. ಇವತ್ತು ಬಿಳಿ ಪಲಾವ್ ಮಾಡಿ ನೋಡ್ರಿ. ಯಾಕಂತಂದ್ರೆ ನಮ್ಮ ಸೌಮ್ಯ ಸಾಲಿ ಇದು ಸೌಮ್ಯಾಗ ಇಷ್ಟ ರೀ ಇದು, ಸಾಲಿಗೆ ಹೋಗಾಕಿ. ಕರಿಬೇವು ಇದು ಕೊತ್ತಂಬರಿ ಹಾಕಾಕತ್ತೀನಿ, ಚೆನ್ನಾಗಿ ಕಲಿಸ್ಬಿಡೋಣ. ಸಿದ್ದು ಬಂದನ್ರಿ, ಹನ್ನೆರಡು ಆಗೈತ್ರಿ ಟೈಮು ಊಟಕ್ಕೆ. ಒಂದು ಸ್ವಲ್ಪ ಫೋನ್ ಕೊಟ್ಟೇನ್ರಿ ಮಾತಾಡಕ್ಕೆ, ಹಳ್ಳಿದ ಕೂಡಲೇ ಉಂಡು ಅಂತ ಗಟ್ಟಿಗಿಡ್ಕ ಫೋನ್.
ಇದು ಕಾಳು ಪಲ್ಯ ನೋಡ್ರಿ, ಸೂಪರ್ ಅಂದ್ರೆ ಸೂಪರ್ ಆಗೈತ್ರಿ. ಒಂದು ಸ್ವಲ್ಪ ನೆಗಡಿ ಆಗೈತ್ರಿ, ವಾಯ್ಸು ಒಂದು ಸ್ವಲ್ಪ ಜೋರು ಬರ್ಬೇಕಾಗಿ ಆಗೈತ್ರಿ, ಆದ್ರೆ ಬರಕತ್ತಿಲ್ಲ ರೀ. ನೋಡ್ರಿ, ಕಾಳು ಪಲ್ಯ ಸೂಪರ್ ಅಂದ್ರೆ ಸೂಪರ್ ನೋಡ್ರಿ. ಅದು ಏನಾರ ರೀ ನಮ್ಗೆ ಎಲ್ಲ ಫ್ಯಾಮ್ಲಿ ಒಳಗೆ ಕಾಳು ಕಾಳು ದಿನಸಿ ಯಾವುದೇ ಪಲ್ಯ ಆಯ್ತು, ಪುಂಡಿ ಪಲ್ಯ ಆತು, ನಮಗೆ ಅಷ್ಟಿಷ್ಟ ನೋಡ್ರಿ.
ಊಟಕ್ಕೆ ರೆಡಿ ಮಾಡಕತ್ತೀನಿ ರೀ ಈಗ.
ಮಸ್ತ್ ಊಟ ನೋಡ್ರಿ. ಪಲಾವು, ಕಡ್ಲಿ ಕಾಳು ಪಲ್ಯ ಸೂಪರ್ ಅಂದ್ರೆ ಸೂಪರ್ ನೋಡ್ರಿ. ಮೊಸರು, ಕಡಲೆ ಇದು ಶೇಂಗಾ ಪುಡಿ, ಮನೆ ಹೋಳು ಸೂಪರ್ ನೋಡ್ರಿ.